4ರ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ಫಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ಫಿಸಿಕ್ಸ್ ಕೊಡ್ತೀನಿ, ಸೆಕೆಂಡ್ ಪಾರ್ಟಲ್ಲಿ ಕೆಮಿಸ್ಟ್ರಿ ಮತ್ತು ಬಯೋ ಆನ್ಸರ್ಸ್ಗಳನ್ನು ಶೇರ್ ಮಾಡ್ತೀನಿ. ಆಲ್ರೆಡಿ 3 ಮತ್ತು 4ನೇ ಮಾಡೆಲ್ನ ಎಲ್ಲ ಕ್ವಶನ್ ಆನ್ಸರ್ಗಳನ್ನು ಹಾಕ್ತಾ ಇದ್ದೀವಿ. ಸೊ ಅದನ್ನು ನಿಮಗೆ ಬೇಕಾದರೆ ನಮ್ಮ ವಿಡಿಯೋದ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC model question paper key answer ಅಂತ ಪ್ಲೇಲಿಸ್ಟ್ ಒತ್ತಿದ್ರೆ ಸಾಕು, ಅಷ್ಟು 4 ಮಾಡೆಲ್ ಕ್ವಶನ್ ಪೇಪರ್ಗಳ ಎಲ್ಲ ವಿಷಯಗಳ ಕೀ ಆನ್ಸರ್ಸ್ಗಳಿದಾವೆ. ಹೋಗಿ ಚೆಕ್ ಮಾಡಿಕೊಂಡು ಪ್ರಿಪೇರ್ ಆಗಿ. ಸ್ಕೋರಿಂಗ್ ಪ್ಯಾಕೇಜ್ಗಳಿದಾವೆ, ಅವುಗಳನ್ನ ಸಹಿತ ನೋಡಲು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಫಿಸಿಕ್ಸ್ನಲ್ಲಿ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ 3 ಇತ್ತು. ಮೊದಲ ಪ್ರಶ್ನೆ, ದರ್ಪಣ ಒಂದರಿಂದ ಉಂಟಾದ ಪ್ರತಿಬಿಂಬದ ವರ್ಧನೆ -1.73. ಹಾಗಾದ್ರೆ ಈ ಪ್ರತಿಬಿಂಬದ ಸ್ವಭಾವ ಅಂತ ಕೇಳಿದರೆ ಇದು ಎ ಆಪ್ಷನ್ ಸತ್ಯ ಮತ್ತು ದೊಡ್ಡದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ವ್ಯಕ್ತಿಯೊಬ್ಬನಿಗೆ ಕಣ್ಣ ಮುಂದೆ 40 ಸೆಂಟಿಮೀಟರ್ದಿಂದ 80 ಸೆಂಟಿಮೀಟರ್ವರೆಗಿನ ದೂರದಲ್ಲಿರುವ ವಸ್ತುಗಳು ಮಾತ್ರ ಸ್ಪಷ್ಟವಾಗಿ ಕಾಣ್ತವೆ. ಈ ದೃಷ್ಟಿದೋಷ ಮತ್ತು ದೋಷ ಪರಿಹಾರಕ್ಕೆ ಒಂದು ಕ್ರಮ ತಿಳಿಸಿ ಅಂತ ಕೇಳಿದ್ರು. ಇದು ಸಮೀಪ ದೃಷ್ಟಿದೋಷ. ಸೂಕ್ತವಾಗಿ ಇದನ್ನು ಏನು ಮಾಡ್ಬೋದು, ನಿಮ್ನ ಮಸೂರದ ಬಳಕೆ ಅಂತಕ್ಕಂಥದ್ದನ್ನು ಆಯ್ಕೆಯಲ್ಲಿ ನೀವು ಬರಿಬೇಕಿತ್ತು. ಮೂರನೇ ಪ್ರಶ್ನೆ, ಬಿಳಿಯ ಬೆಳಕಿನ ಪುಂಜವೊಂದನ್ನು ಎ ಮತ್ತು ಬಿ ಎರಡು ಪಾರದರ್ಶಕ ಮಾಧ್ಯಮಗಳ ಮೂಲಕ ಹಾಸ್ತಾರೆ. ಎ ಮಾಧ್ಯಮದಿಂದ ಚದುರಿದ ಬೆಳಕಿನ ಬಣ್ಣ ನೀಲಿ, ಬಿ ಮಾಧ್ಯಮದಿಂದ ಚದುರಿದ ಬೆಳಕಿನ ಬಣ್ಣ ಬಿಳಿ. ಹಾಗಾದರೆ ಯಾವುದು ಸರಿಯಾದ ಹೇಳಿಕೆ ಅಂತ ಕೇಳಿದ್ರು. ಆಪ್ಷನ್ ಬಿ ಎಸ್, ಮಾಧ್ಯಮದ ಕಣಗಳ ಗಾತ್ರ ಎ ಮಾಧ್ಯಮದ ಕಣಗಳ ಗಾತ್ರಕ್ಕಿಂತ ಹೆಚ್ಚಾಗಿದೆ ಅಂತಕ್ಕಂಥ ಆಯ್ಕೆ ಸರಿಯಾಗಿ ಬರ್ತದೆ. ಇನ್ನು 1 ಮಾರ್ಕ್ ಕ್ವಶನ್ಸಲ್ಲಿ ವಿದ್ಯುತ್ ಮಂಡಲದಲ್ಲಿ ಸೇರ್ಪಡೆ ಇಲ್ಲದೆ ದಾಟಿದ ತಂತಿಗಳು ಮತ್ತು ರಿಯೋಸ್ಟಾಟ್ಗಳ ಚಿಹ್ನೆಗಳನ್ನು ಬರಿಬೇಕು. ಇದು ಸೇರ್ಪಡೆ ಇಲ್ಲದೆ ದಾಟಿದ ತಂತಿ, ಇದು ರಿಯೋಸ್ಟಾಟ್. ಚೆನ್ನಾಗಿ ಅದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಐದನೇ ಪ್ರಶ್ನೆ, ಒಂದು ಮಾಧ್ಯಮದ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ 1ಕ್ಕಿಂತ ಕಡಿಮೆ ಇರಲು ಸಾಧ್ಯ ಇಲ್ಲ. ಈ ಹೇಳಿಕೆಯನ್ನು ಸಮರ್ಥಿಸಿ. ಅಂದರೆ ಒಂದು ಮಾಧ್ಯಮದ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ 1ಕ್ಕಿಂತ ಕಡಿಮೆ ಇರಲು ಸಾಧ್ಯವಿಲ್ಲ. ಏಕೆಂದರೆ ಗಾಳಿ ಮಾಧ್ಯಮದ ವಕ್ರೀಭವನ ಸೂಚ್ಯಂಕ n = 1.0003 ಆಗಿರೋದ್ರಿಂದ ಗಾಳಿ ಮಾಧ್ಯಮಕ್ಕಿಂತ ಕಡಿಮೆ ಇರಲು ಸಾಧ್ಯವೇ ಇಲ್ಲ. 2 ಮಾರ್ಕ್ಸ್ ಕ್ವಶನ್, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿರಿ. ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನೇ ಇರ್ತದ. ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿ ಇದಾವೆ. ಇನ್ನು ಮಸೂರದ ಸಾಮರ್ಥ್ಯ ಅಂದರೆ ಏನು, ಅದರ SI ಏಕಮಾನ ಬರೀರಿ. ಈ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಮತ್ತು ವಿಕೇಂದ್ರೀಕರಿಸುವ ಮಸೂರದ ಮಟ್ಟಕ್ಕೆ ನಾವು ಮಸೂರದ ಸಾಮರ್ಥ್ಯ ಅಂತ ಕರಿತೀವಿ. ಅದರ ಮಸೂರ ಸಾಮರ್ಥ್ಯದ SI ಏಕಮಾನ ಡಯಾಪ್ಟರ್ D ಆಗಿರ್ತದೆ. ಪ್ರಶ್ನೆ 7, ವಿದ್ಯುತ್ ಕಾಂತವನ್ನು ತಯಾರಿಸುವ ವಿಧಾನವನ್ನು ವಿವರಿಸಿರಿ. ಇಲ್ಲಿ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರಿನ ಆಕಾರವನ್ನು ಸೊಲೆನಾಯ್ಡ್ ಅಂತ ಕರಿತೀವಿ. ಇದರ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡವನ್ನು ಇರಿಸಿದಾಗ ನಾವೇನು ಮಾಡ್ಬೋದು, ವಿದ್ಯುತ್ ಕಾಂತವನ್ನು ತಯಾರಿಸಬಹುದು ಅಂತಕ್ಕದ್ದನ್ನು ಬರೆದ್ರೆ 2 ಮಾರ್ಕ್ಸ್ ಕೊಡ್ತಾರೆ. ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ವಾಹಕ ತಂತಿಯ ಸುರುಳಿಯೊಂದರಿಂದ ಉಂಟಾದ ಕಾಂತಕ್ಷೇತ್ರದ ಪ್ರಬಲತೆಯನ್ನು ಹೇಗೆ ಹೆಚ್ಚಿಸ್ತೀರಿ, ವಿವರಿಸಿರಿ. ಇಲ್ಲಿ ವಿದ್ಯುತ್ ಪ್ರವಹಿಸ್ತಕ್ಕಂಥ ಸೊಲೆನಾಯ್ಡ್ನ ಸುತ್ತಲೂ ಹೆಚ್ಚು ಪ್ರಬಲತೆಯ ಕಾಂತಕ್ಷೇತ್ರವನ್ನು ಉಂಟು ಮಾಡಲಿಕ್ಕೆ ಸುರುಳಿಯ ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು, ಸುರುಳಿಯಲ್ಲಿ ವಿದ್ಯುತ್ ಪ್ರಮಾಣದ ಪ್ರಮಾಣವನ್ನು ಹೆಚ್ಚಿಸಬಹುದು, ಸುರುಳಿಯ ವ್ಯಾಸವನ್ನು ಹೆಚ್ಚಿಸಬಹುದು. ಸೊ ಇದರಿಂದ ನಾವು ಕಾಂತಕ್ಷೇತ್ರದ ಪ್ರಬಲತೆಯನ್ನು ಹೆಚ್ಚಿಸಲಿಕ್ಕೆ ಸಾಧ್ಯ ಆಗ್ತದೆ. 3 ಮಾರ್ಕ್ಸ್ ಕ್ವಶನ್. ಕಾಂತಕ್ಷೇತ್ರ ಎಂದರೇನು? ಕಾಂತೀಯ ಬಲರೇಖೆಗಳ ಯಾವುದಾದರೂ 4 ಲಕ್ಷಣಗಳನ್ನು ಬರೀರಿ. ಕಾಂತದ ಸುತ್ತಲೂ ಕಾಂತೀಯ ಬಲದ ಪ್ರಭಾವದಿಂದ ಇರುವ ಪ್ರದೇಶಕ್ಕೆ ನಾವು ಕಾಂತಕ್ಷೇತ್ರ ಅಂತ ಕರಿತೀವಿ. ಅದರ ಲಕ್ಷಣಗಳಲ್ಲಿ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವೆ. ಕಾಂತೀಯ ಬಲರೇಖೆಗಳ ಸಾಂದ್ರತೆ ಧ್ರುವಗಳಲ್ಲಿ ಅಧಿಕ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದೇ ಇಲ್ಲ. ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲ ಹೊಂದಿದಾವ. ಕಾಂತದಿಂದ ದೂರ ಸರಿದಂತೆ ಅವುಗಳಲ್ಲಿನ ಆಕರ್ಷಣಾ ಬಲ ಕಡಿಮೆ ಆಗ್ತದೆ ಅಂತಕ್ಕಂಥದ್ದು 5 ಲಕ್ಷಣಗಳು ಬರ್ತಾವೆ. ಮುಂದಿನ ಪ್ರಶ್ನೆ, ಹ್ರಸ್ವಮಂಡಲ ಎಂದರೇನು? ಹ್ರಸ್ವಮಂಡಲದಿಂದ ಸಂಭವಿಸಬಹುದಾದ ತೊಂದರೆಗಳನ್ನು ತಡೆಗಟ್ಟಲು ಅನುಸರಿಸಬಹುದಾದ ಯಾವುದಾದರೂ 2 ಕ್ರಮ ಬರೀರಿ. ಇಲ್ಲಿ ಸಜೀವ ಮತ್ತು ತಟಸ್ಥ ತಂತಿಗಳು ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗುವುದನ್ನೇ ಹ್ರಸ್ವಮಂಡಲ ಅಂತ ಕರಿತೀವಿ. ಇದನ್ನು ತಡೆಗಟ್ಟಲಿಕ್ಕೂ ನಾವೇ ಫ್ಯೂಸನ್ನು ಬಳಕೆ ಮಾಡ್ಬೋದು. ಓವರ್ಲೋಡ್ ಹೆಚ್ಚಾಗದಂತೆ ನೋಡಿಕೊಳ್ಳಬೇಕು. ಭೂ ಸಂಪರ್ಕ ತಂತಿಯನ್ನು ಜೋಡಿಸಬೇಕು. ಪಿನ ಮಸೂರ F1 ಮತ್ತು 2F1 ನಡುವೆ ವಸ್ತುವನ್ನು ಇಟ್ಟಾಗ ಅದರ ಪ್ರತಿಬಿಂಬದ ತೋರಿಸ್ತಕ್ಕಂಥ ರೇಖಾಚಿತ್ರ ಬರೀರಿ. F1 ಮಸೂರದ ಪ್ರಧಾನ ಸಂಗಮ ಆಗಿರಲಿ ಅಂತ ಕೇಳಿದ್ದಾರೆ. ಸೊ ಈ ತನಾಗಿರ್ತಕ್ಕಂಥ ರೇ ಡಯಾಗ್ರಾಮ್ ಏನಾಗಿರ್ತದ ಬರ್ತದ. 2F1ದಲ್ಲಿ F2ದಲ್ಲಿರ್ತಕ್ಕಂಥ ಪ್ರತಿಬಿಂಬ F ಮತ್ತು 2M object between convex ಲೆನ್ಸ್ದಲ್ಲಿರ್ತಕ್ಕಂಥದ್ದು ಇದು ಇತ್ತು. ಮುಂದಿನ ಪ್ರಶ್ನೆ, 2 ಸೆಂಟಿಮೀಟರ್ ಉದ್ದದ ಲೋಹದ ತಂತಿಯ ರೋಧ 20 ಡಿಗ್ರಿ ಸೆಲ್ಸಿಯಸ್ನಲ್ಲಿ 28 ಓಮ್ ಆಗದ. ಆ ತಂತಿಯ ವ್ಯಾಸ 0.04 mm ಆದರೆ ಆಗ ಅದೇ ತಾಪಮಾನದಲ್ಲಿ ಲೋಹದ ರೋಧಶೀಲತೆ ಎಷ್ಟಾಗಿರ್ತದೆ? ಲೋಹದ ತಂತಿಯ ರೋಧ 28 ಓಮದ, ತಂತಿಯ ವ್ಯಾಸ ಭಾಗಗಳನ್ನು d = 0.044 mm ಅನ್ನು ಅದನ್ನು ಗುಣಿಸಿದಾಗ ಅದನ್ನು ಈ ಥರನ ಬರ್ಬೋದು. ತಂತಿಯ ಉದ್ದ L 2 metre ಆಗಿರ್ತದೆ. ಆವಾಗ ಇಲ್ಲಿ ಸೂತ್ರಗಳನ್ನು ಹಾಕಿದ್ದಾರೆ. RA divided by L ಅದ. So R pi d square divided by 4L, ಅದರಲ್ಲಿ ಡಾಟಾಗಳನ್ನು ತುಂಬಿದ್ದಾರೆ. ಸೊ ಬಂದಿದ್ದು 1.76 ಇಂಟು 10ರ ಘಾತ -8 -18 ಓಮ್ ಅಂತಕ್ಕಂಥದ್ದು ಉತ್ತರ ಬಂದದ. ಇದನ್ನು ಸ್ವಲ್ಪ ನೀವೇನು ಮಾಡ್ಕೊಡ್ರಿ, ಅಬ್ಸರ್ವ್ ಮಾಡಿ. ಮುಂದಿನ ಪ್ರಶ್ನೆ. ಸೊ ಇಷ್ಟು ರೋಧಶೀಲತೆಯ ತಂತಿ ಬಂದಿದೆ. ಸೊ ಇತ್ತು. 4 ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಈ ಕೆಳಗಿನ ವಿದ್ಯಮಾನಗಳನ್ನು ವಿವರಿಸಬೇಕು. 4 ಅಂಕಗಳು ನಿಮಗೆ ಕೊಡ್ತಾರೆ. ಪ್ರಶ್ನೆ, ವಾತಾವರಣದಲ್ಲಿ ಕಾಮನಬಿಲ್ಲು ಉಂಟಾಗುವ ಪ್ರಕ್ರಿಯೆಯನ್ನು ವಿವರಿಸಬೇಕು. ಮಳೆಯಾಗುವಾಗ ವಾತಾವರಣದಲ್ಲಿ ನೀರಿನ ಹನಿಗಳು ಪಟ್ಟಕಗಳಂತೆ ವರ್ತಿಸ್ತಾವೆ. ಈ ಸೂರ್ಯನ ಕಿರಣಗಳು ಈ ಹನಿಗಳ ಮೂಲಕ ಹಾದು ಹೋಗುವಾಗ ವಕ್ರೀಭವನ, ಆಂತರಿಕ ಪ್ರತಿಫಲನ, 7 ಬಣ್ಣಗಳಾಗಿ ವರ್ಣ ವಿಭಜನೆ ಆಗ್ತದೆ. ಹೀಗೆ ಈ ವರ್ಣ ವಿಭಜನೆಗೊಂಡ ಬೆಳಕಿನ ಕಿರಣ ಕಾಮನಬಿಲ್ಲನ್ನು ಉಂಟು ಮಾಡ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ನಕ್ಷತ್ರಗಳ ಮಿನುಗುವಿಕೆ.
ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಆಗ್ತದ. ಇದರಿಂದ ನಕ್ಷತ್ರಗಳ ತೋರಿಕೆಯ ಸ್ಥಾನದಲ್ಲಿ ಸ್ಥಿತ್ಯಂತರವಾಗ್ತದ ಮತ್ತೆ ಕಣ್ಣನ್ನು ಪ್ರವೇಶಿಸುವ ನಕ್ಷತ್ರಗಳ ಬೆಳಕು ಮಿನುಗ್ತದೆ ಅಂತ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. 5 marks question. A, ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳನ್ನು ಸರಣಿಯಲ್ಲಿ ಸಂಪರ್ಕಗೊಳಿಸೋದಕ್ಕಿಂತ ಸಮಾಂತರವಾಗಿಯೇ ಸಂಪರ್ಕಗೊಳಿಸೋದು ಉತ್ತಮ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ಹರಿತಕ್ಕಂಥ ವಿದ್ಯುತ್ ವಿಭಜಿಸ್ತದ. ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ರೋಧ ಕಡಿಮೆ. ಈ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕೆಲಸ ಮಾಡ್ತವೆ. ಆದರೆ ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳನ್ನು ಸರಣಿ ಕ್ರಮಗಳಲ್ಲಿ ಸಂಪರ್ಕಗೊಳಿಸೋದಕ್ಕಿಂತ ನಾವು ಸಮಾಂತರವಾಗಿ ಸಂಪರ್ಕಗೊಳಿಸೋದೇ ಉತ್ತಮ ಅಂತ ಬರಿಬೋದು. ಬಿ ಕ್ವಶನ್, ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿರಿ. ಈ ನಿಯಮದ ಆಧಾರದ ಮೇಲೆ ವಿದ್ಯುತ್ ಬಲ್ಬ್ ಹೇಗೆ ಕೆಲಸ ನಿರ್ವಹಿಸ್ತದೆ ಅಂತ ಕೇಳಿರಿ ಅಂತ ಕೇಳಿದ್ದಾರೆ. ಇದು ಜೌಲ್ನ ಉಷ್ಣೋತ್ಪಾದನೆ ನಿಯಮ ಏನು ಹೇಳ್ತದಪ್ಪ ಅಂತಂದ್ರೆ, ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿ ಇರ್ತದ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧ ನೇರ ಅನುಪಾತದಲ್ಲಿ ಇರ್ತದ. ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ ಅಂತ ಬರೆದ್ರೆ ಸಾಕು. ಈ ವಿದ್ಯುತ್ನಲ್ಲಿ ಬಳಸ್ತಕ್ಕಂಥ ಟಂಗ್ಸ್ಟನ್ ಅತ್ಯಧಿಕ ರೋಧಕವನ್ನು ಹೊಂದಿದೆ. ಇದರಿಂದಾಗಿ ತಂತಿಯಲ್ಲಿ ಹೆಚ್ಚಿನ ಉಷ್ಣ ಉತ್ಪತ್ತಿಯಾಗಿ ಆ ವಿದ್ಯುತ್ ಬಲ್ಬ್ ಬೆಳಕನ್ನು ಉತ್ಸರ್ಜಿಸ್ತದೆ. ಹೀಗೆ ವಿದ್ಯುತ್ ಬಲ್ಬ್ ಕೆಲಸ ಮಾಡ್ತದೆ ಅಂತ ಬರೆದ್ರೆ ಸಾಕು. ಇಷ್ಟು ಫಿಸಿಕ್ಸ್ನ ಕೀ ಉತ್ತರಗಳು ಇತ್ತು. ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 4 ಮಂಡಳಿಯವರು ಬಿಡುಗಡೆ ಮಾಡಿದ್ದು ಭಾಗ ಬಿ ರಸಾಯನ ವಿಜ್ಞಾನ. ಬಹು ಆಯ್ಕೆ ಪ್ರಶ್ನೆಗಳು ಮೂರಿದಾವೆ. ಮೊದಲ ಪ್ರಶ್ನೆ, ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡುವ ಕಾರ್ಬನ್ ಗುಣಕ್ಕೆ ಏನಂತ ಕರೀತಾರೆ ಕೇಳಿದ್ರು. ಕೆಟನೀಕರಣ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 14, ZnO plus C it gives to Zn plus CO. ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣಗೊಂಡಿರುವ ಪ್ರತಿವರ್ತಕಗಳನ್ನು ಕ್ರಮವಾಗಿ ಏನು ಅಂತ ಕೇಳಿದ್ರು. ಸಿ ಮತ್ತು ZnO ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 15, ಅಧಿಕ ಪ್ರಮಾಣದ ಸೋಡಿಯಂ ಹೈಡ್ರಾಕ್ಸೈಡನ್ನು ಅದೇ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ವಿಲೀನಗೊಳಿಸಿದಾಗ ಏನಾಗ್ತದಂತ ಕೇಳಿದ್ರು. OH- ಅಯಾನುಗಳ ಸಾರಥ್ಯ ಹೆಚ್ಚಾಗ್ತದೆ ಅನ್ನೋದು ಸರಿ ಇದೆ. ಆಮೇಲೆ ಮತ್ತೆ 1 ಮಾರ್ಕ್ ಕ್ವಶನಲ್ಲಿ ಕುಮುಟುವಿಕೆಯನ್ನು ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನು ಕೇಳಿದ್ದಾರೆ. ಪದಾರ್ಥಗಳಿಗೆ ಪ್ರತಿ ಉತ್ಕರ್ಷಕ ಬಳಸೋದು, ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲಗಳನ್ನು ಹಾಯಿಸೋದು. ಇನ್ನು 3 ಕಾರ್ಬನ್ ಪರಮಾಣುಗಳುಳ್ಳ ಕ್ರಿಟೋನನ ರಚನಾ ಸೂತ್ರ ಬರೀರಂದಿರು, ಅದು ಪ್ರೊಪೆನೋನ್ ಅಂತ ಆಗ್ತದೆ. ಈ ತನ್ನಾಗಿರ್ತಕ್ಕಂಥ ನೀವು 3 ಕಾರ್ಬನ್ ಪರಮಾಣುಗಳನ್ನು ಹೊಂದಿರೋದನ್ನು ಬರಿಬೋದಿತ್ತು. ಪ್ರಶ್ನೆ 18, HNO3ಯ ಜಲೀಯ ದ್ರಾವಣ ಆಂಗ್ಲೀಯ ಗುಣಗಳನ್ನು ಪ್ರದರ್ಶಿಸ್ತದೆ, ಆದರೆ ಆಲ್ಕೋಹಾಲ್ ದ್ರಾವಣ ಈ ಗುಣ ಪ್ರದರ್ಶಿಸೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ HNO3 ಜಲೀಯ ದ್ರಾವಣದಲ್ಲಿ ಹೆಚ್ಚು H+ ಅಯಾನುಗಳನ್ನು ಉಂಟು ಮಾಡ್ತದೆ, ಆದ್ದರಿಂದ ಆಮ್ಲೀಯ ಗುಣ ಪ್ರದರ್ಶಿಸ್ತದೆ. ಆಲ್ಕೋಹಾಲ್ ಜಲೀಯ ದ್ರಾವಣದಲ್ಲಿ ಕಡಿಮೆ H+ ಅಯಾನು ಉಂಟು ಮಾಡ್ತದೆ, ಆದ್ದರಿಂದ HNO3 ಪ್ರಬಲ ಆಮ್ಲೀಯತೆ ಮತ್ತು ಆಲ್ಕೋಹಾಲ್ಗಳು ಕಡಿಮೆ ಆಮ್ಲೀಯ ಗುಣವನ್ನು ತೋರಿಸ್ತದೆ.
3 marks question. ರಾಸಾಯನಿಕ ಕ್ರಿಯೆ ಸಮೀಕರಣ ಗಮನಿಸಿ ಕೆಳಗಿರೋ ಪ್ರಶ್ನೆಗೆ ಉತ್ತರಿಸಬೇಕು. ಆಲ್ರೆಡಿ ಉತ್ತರಿಸಿದ್ದೀವಿ ಅದನ್ನು. ಈ ಥರ ಆಗಿರ್ತಕ್ಕಂಥ ಕ್ವಶನ್ಸ್ ಅವ್ರು ಕೊಟ್ಟಿದ್ದಾರೆ. ಎ ಮತ್ತು ಬಿಗಳ ಉತ್ಪನ್ನಗಳನ್ನು ಹೆಸರಿಸ್ರಿ. ಎ ಮತ್ತು ಸಿ ಉತ್ಪನ್ನಗಳಲ್ಲಿ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಉತ್ಪನ್ನವನ್ನು ಗುರುತಿಸ್ರಿ. ಎ ಅನ್ನೋದು ಈಥೇನ್ ಅಪರ್ಯಾಪ್ತ ಉತ್ಪನ್ನ, ಬಿ ಅನ್ನೋದು ಈಥೇನ್, ಇದು ಪರ್ಯಾಪ್ತ ಉತ್ಪನ್ನ. ಮುಂದಿನ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೀರಿ ಮತ್ತು ಈ ಕ್ರಿಯೆಯ ವಿಧಾನವನ್ನು ಗುರುತಿಸ್ರಿ. ಸೀಸದ nitrate plus potassium iodide it gives to ಸೀಸದ iodide plus potassium nitrate. PbNO3 twice plus 2Kl it gives to PbL2 plus 2KNO3 ಅಂತಿದ್ದು ಇದು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಉದಾಹರಣೆ. ಕಾರಣಗಳನ್ನು ಕೊಡಬೇಕಿತ್ತು. ಎಸ್, ಅಗ್ನಿಶಾಮಕಗಳಲ್ಲಿ ಒಂದು ಘಟಕವಾಗಿ ಅಂತ ಕೇಳಿದ್ರು, ಅದರಲ್ಲಿ ಬೇಕಿಂಗ್ ಸೋಡಾ ಆಮ್ಲವನ್ನು ಪ್ರತ್ಯಾಮ್ಲಗೊಳಿಸ್ತಾರೆ. ಬೇಕರಿಗಳಲ್ಲಿ ಬೇಕಿಂಗ್ ಪುಡಿಯಾಗಿ ಅಂತ ಕೇಳಿದ್ರು, ಬೇಕಿಂಗ್ ಪ್ರಕ್ರಿಯೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡ್ತದೆ, ಇದರಿಂದಾಗಿ ಬ್ರೆಡ್ ಉಬ್ತದೆ ಅಂತ ಬರೀಬೇಕು. 3 marks question. ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಬೇಕು. ಲೋಹದ ಚೂರು ಮತ್ತು ಹೈಡ್ರೋಜನ್ ಅನಿಲ. ಇಲ್ಲಿ ಲೋಹದ ಚೂರುಗಳನ್ನು ಮತ್ತು ನೀವೇನು ಮಾಡಬಹುದು, ಹೈಡ್ರೋಜನ್ ಗ್ಯಾಸ್ ಇಲ್ಲಿ ಬರ್ತದೆ. ಆಮೇಲೆ ಮೆಟಲ್ ಸ್ಯಾಂಪಲ್ಸ್ ಅಂತಿದೆ. ಇದನ್ನು ನೀವೇನು ಮಾಡ್ಬೋದಪ್ಪ ಅಂತಂದರೆ ಗುರುತಿಸ್ಬೋದಾಗಿತ್ತು. ಮುಂದಿನ ಪ್ರಶ್ನೆ, ಎಸ್, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲಕ್ಕೆ ನೀರನ್ನು ಸೇರಿಸಬಾರ್ದು, ಆದರೆ ಆಮ್ಲವನ್ನು ನೀರಿಗೆ ಸೇರಿಸಬೇಕು ಏಕೆ? ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು, ಏಕೆಂದರೆ ಆಮ್ಲವನ್ನು ನೀರಿನಲ್ಲಿ ವಿಲೀನಗೊಳಿಸುವ ಪ್ರಕ್ರಿಯೆ ಅತಿ ಬಹಿರುಷ್ಣಕ. ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣಾಂಶ ಮಿಶ್ರಣ ಹೊರಸಿಡಿಯುವಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳು ಉಂಟಾಗಬಹುದು. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕವು ಒಡೆಯಲೂಬಹುದು ಅಂತಕ್ಕದ್ದನ್ನು ನೀವೇನು ಮಾಡ್ಬೋದಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ಮುಂದಿನ ಪ್ರಶ್ನೆ ಏನಿದೆ ಅಂತಂದರೆ, ಮುಂದಿನ ಪ್ರಶ್ನೆ, 1 ಮೋಲಾರ್ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಅಸಿಟಿಕ್ ಆಮ್ಲಗಳಲ್ಲಿ ಯಾವ ಆಮ್ಲ ಪ್ರಬಲ ಆಮ್ಲವಾಗಿದೆ ಮತ್ತು ಯಾವ ಆಮ್ಲ ದುರ್ಬಲವಾಗಿದೆ, ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ ಅಂತ ಕೇಳಿದರು. 1 ಮೋಲಾರ್ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಅಸಿಟಿಕ್ ಆಮ್ಲಗಳಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಹೆಚ್ಚು ಪ್ರಬಲತೆಯನ್ನು ಹೊಂದದ. ಕಾರಣ HCl ಜಲೀಯ ದ್ರಾವಣವು ಹೆಚ್ಚು ಏನಾಗದ H+ ಅಯಾನುಗಳನ್ನು ಉತ್ಪತ್ತಿ ಮಾಡ್ತದೆ ಮತ್ತು ಅಸಿಟಿಕ್ ಆಮ್ಲದ ಜಲೀಯ ದ್ರಾವಣವು ಹೆಚ್ಚು ಕಡಿಮೆ H+ ಅಯಾನುಗಳನ್ನೇ ಉತ್ಪತ್ತಿ ಮಾಡೋದು. ಆದ್ದರಿಂದ HCl ಪ್ರಬಲ ಆಮ್ಲ ಮತ್ತು C2H5OHಗಳು ದುರ್ಬಲ ಆಮ್ಲವಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಒಂದು ಪ್ರಣಾಳದಲ್ಲಿ ಭಟ್ಟಿಳಿಸಿದ ನೀರು ಮತ್ತು ಉಳಿದೆರಡು ಪ್ರಣಾಳಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳನ್ನು ಹೊಂದಿದೆ. ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಉಪಯೋಗಿಸಿಕೊಂಡು ಈ ಮೂರು ದ್ರಾವಣಗಳ ಸ್ವಭಾವವನ್ನು ಹೇಗೆ ಗುರುತಿಸ್ತೀರಿ ಅಂತ ಕೇಳಿದ್ದಾರೆ. ಸಿಂಪಲ್ ಆಗಿ ಉತ್ತರಗಳನ್ನು ಬರಿಬಹುದಾಗಿತ್ತು ಸ್ನೇಹಿತರೆ. ಏನಿತ್ತಪ್ಪ ಅಂತಂದರೆ ಉತ್ತರದಲ್ಲಿ ಭಟ್ಟಿ ಇಳಿಸಿದ ನೀರಿನಲ್ಲಿ ಕೆಂಪು ಮತ್ತು ನೀಲಿ ಬಣ್ಣದ ಲಿಟ್ಮಸ್ ಕಾಗದಗಳು ಯಾವುದೇ ಬಣ್ಣ ಬದಲಾಯಿಸೋದಿಲ್ಲ. ಆಮ್ಲದಲ್ಲಿ ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ತಿರುಗಿಸ್ತದೆ, ಕೆಂಪು ಲಿಟ್ಮಸ್ ಯಾವುದೇ ಬಣ್ಣ ಬದಲಾಯಿಸೋದಿಲ್ಲ. ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗ್ತದೆ, ನೀಲಿ ಲಿಟ್ಮಸ್ ಯಾವುದೇ ಬಣ್ಣಕ್ಕೆ ಬದಲಾಗೋದಿಲ್ಲ ಅಂತ ಬರೆದ್ರೆ ಸಾಕು.
ವ್ಯಾಖ್ಯೆಗಳನ್ನು ಬರಿಬೇಕು. ರಚನಾ ಸಮಾಂಗಿಗಳು ಒಂದೇ ಅನುಸೂತ್ರ ಆದರೆ ಭಿನ್ನ ರಚನಾ ವಿನ್ಯಾಸ ಹೊಂದಿರುವ ಸಂಯುಕ್ತಗಳೇ ರಚನಾ ಸಮಾಂಗಿಗಳು. ಎಸ್ಟರೀಕರಣ. ಎಥನೋಯಿಕ್ ಆಮ್ಲ ಆಮ್ಲೀಯ ಕ್ರಿಯಾವರ್ಧಕಗಳ ಸಮ್ಮುಖದಲ್ಲಿ ಆಲ್ಕೋಹಾಲ್ಗಳೊಂದಿಗೆ ವರ್ತಿಸಿ ಎಸ್ಟರ್ಗಳನ್ನು ಉಂಟು ಮಾಡೋ ಕ್ರಿಯೆಯನ್ನು ಎಸ್ಟರೀಕರಣ ಅಂತ ಏನು ಮಾಡ್ತೀವಪ್ಪ ಅಂತಂದರೆ ಹೇಳ್ತೀವಿ ಅಂತಕ್ಕದ್ದನ್ನು ನೀವು ಏನು ಮಾಡಬೇಕಿತ್ತು, ಬರಿಬೇಕಿತ್ತು. ಇನ್ನು ಮಿಸೈಲ್ಗಳು ಕೇಳಿದ್ದಾರೆ. ಏನಪ್ಪ ಅಂದ್ರೆ ಸಾಬೂನಿನ ಅಣುಗಳಲ್ಲಿ ವಿಭಿನ್ನ ಗುಣಗಳಿರುವ ಎರಡು ತುದಿಗಳು ಇರ್ತವೆ. ಒಂದು ತುದಿ ಜಲಾಕರ್ಷಕವಾಗಿದ್ದು ನೀರಿನೊಂದಿಗೆ ವರ್ತಿಸ್ತದೆ. ಸೊ ಇನ್ನೊಂದು ಏನಾಗದಪ್ಪ ಅಂತಂದ್ರೆ ತುದಿ ಜಲವಿಕರ್ಷಕವಾಗಿದೆ, ಅಂದರೆ ಇದು ಹೈಡ್ರೋಕಾರ್ಬನ್ಗಳೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನು ಮಿಸೆಲ್ಗಳೆಂಬ ರಚನೆ ಉಂಟು ಮಾಡ್ತದೆ ಅಂತ ಬರೆದ್ರೆ ಸೊ ನಿಮ್ಮ ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಕೊಡ್ತಾರೆ. ಮುಂದಿನ ಪ್ರಶ್ನೆ, ಆದೇಶನ ಕ್ರಿಯೆಗಳು ಎಂದರೇನು? ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಯಾವುದಾದರೂ ಒಂದು ಕಾರ್ಬನ್ ಸಂಯುಕ್ತಗಳಲ್ಲಿರುವ ಹೈಡ್ರೋಜನ್ ಪರಮಾಣುಗಳು ಇತರ ಪರಮಾಣುಗಳಿಂದ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ನಾವು ಆದೇಶನ ಕ್ರಿಯೆ ಅಂತ ಕರಿತೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಮೀಥೇನ್ನಲ್ಲಿರುವ ಹೈಡ್ರೋಜನ್ ಪರಮಾಣುಗಳು ಕ್ಲೋರಿನ್ ಪರಮಾಣುಗಳಿಂದ ಸ್ಥಾನಪಲ್ಲಟಗೊಳಿಸ್ತದೆ. CH4 plus Cl2 it gives to CH3Cl plus HCl ಅಂತ ಬರೀರಿ. ಮುಂದಿನ ಪ್ರಶ್ನೆ, ಅತ್ಯಂತ ಸರಳ ಹೈಡ್ರೋಕಾರ್ಬನ್ಗಳನ್ನು ಹೆಸರಿಸಿ ಅನುಸೂತ್ರ ಬರೀರಿ. ಅತಿ ಸರಳ ಹೈಡ್ರೋಕಾರ್ಬನ್ ಮೀಥೇನ್, ಅನುಸೂತ್ರ CH4. ಉತ್ಕರ್ಷಣಕಾರಿ ಅಂದರೆ ಏನು? ಸೊ ಉತ್ಕರ್ಷಣ ಕಾರ್ಯದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಯಾವ ವಸ್ತು ಆಕ್ಸಿಜನ್ ಕಳೆದುಕೊಂಡು ಅಥವಾ ಎಲೆಕ್ಟ್ರಾನ್ ಪಡೆದುಕೊಂಡು ಅಪಕರ್ಷಣೆಗೊಳ್ಳುವುದೋ ಅದನ್ನೇ ಏನಂತ ಕರೀತಾರೆ? ಉತ್ಕರ್ಷಣಕಾರಿ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ 4 ಮಾರ್ಕ್, ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಮೆಗ್ನೀಸಿಯಂ ಕ್ಲೋರೈಡ್ ಉಂಟಾಗುವುದನ್ನು ತೋರಿಸಿ ಅಂತ ಏನು ಮಾಡಿದಾರಪ್ಪ ಅಂತಂದರೆ ಕೊಟ್ಟಿದ್ದಾರೆ. ಸೊ ಇದನ್ನು ಈ ಥರನಾಗಿರ್ತಕ್ಕಂಥ ಉತ್ತರಗಳನ್ನು ನೀವು ಬರಿಬಹುದಾಗಿತ್ತು. ಸೊ ಆಲ್ರೆಡಿ ಇಲ್ಲಿ ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೊ Mg ಇದೆ, Cl ಇದೆ, MgCl2. So magnesium chloride ಉಂಟಾಗೋದನ್ನು ಬರಿಬೋದಿತ್ತು. ಮುಂದಿನ ಪ್ರಶ್ನೆ, ಕಾಸುವಿಕೆ ಮತ್ತು ಹುರುವಿಕೆ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಅದಿರುಗಳನ್ನು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಪ್ರಕ್ರಿಯೆ ಕಾಸುವಿಕೆ, ಅದಿರುಗಳನ್ನು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಗೆ ಕಾಸುವ ಪ್ರಕ್ರಿಯೆ ಹುರುವಿಕೆ. ಈ ಪ್ರಕ್ರಿಯೆಯಲ್ಲಿ ಕಾರ್ಬೋನೇಟ್ ಅದಿರನ್ನು ಆಕ್ಸೈಡ್ ಅದಿರುಗಳನ್ನಾಗಿ ಪರಿವರ್ತಿಸ್ತದೆ. ಈ ಪ್ರಕ್ರಿಯೆಯಿಂದ ಸಲ್ಫೈಡ್ ಅದಿರುಗಳನ್ನು ಆಕ್ಸೈಡ್ ಆಗಿ ಪರಿವರ್ತನೆಯನ್ನು ಮಾಡ್ತಾರೆ. ಇನ್ನು ಬೆಸುಗೆ ಲೋಹದಲ್ಲಿರುವ ಘಟಕ ಲೋಹಗಳು ಯಾವುವು? ವಿದ್ಯುತ್ ತಂತಿಗಳನ್ನು ಸೇರಿಸಲು ಬೆಸುಗೆ ಲೋಹವನ್ನು ಏಕೆ ಬಳಸ್ತಾರೆ? ಈ ಬೆಸುಗೆ ಲೋಹದ ಘಟಕಗಳು 50% ಸತು, 50% ತವರ. ಈ ಮಿಶ್ರಲೋಹ ಕಡಿಮೆ ದ್ರವಣ ಬಿಂದು ಹೊಂದಿರೋದ್ರಿಂದ ಇದನ್ನು ವಿದ್ಯುತ್ ತಂತಿಗಳನ್ನು ಬೆಸಲಿಕ್ಕೆ ಉಪಯೋಗ ಮಾಡ್ತಾರೆ ಅಂತಕ್ಕಂಥ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಇಷ್ಟು ಕೆಮಿಸ್ಟ್ರಿದಲ್ಲಿರ್ತಕ್ಕಂಥದ್ದಿತ್ತು. ಇನ್ನು ನೆಕ್ಸ್ಟ್ ನೋಡೋಣ ಬಯಾಲಜಿ ಸೆಷನ್ದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳು. 26, ಆಹಾರ ಸರಪಳಿಯೊಂದರ ಎರಡನೇ ಪೋಷಣಾ ಸ್ತರದಲ್ಲಿರೋದು ಕೇಳಿದ್ರು ಸಸ್ಯಾಹಾರಿಗಳು. ಹಲವು ಪೀಳಿಗೆಗಳ ಸಂತತಿಗಳಲ್ಲಿ ಒಂದು ಗುಣ ಕಂಡು ಬಂದಿದೆ ಅಂದರೆ ಆ ಗುಣ ಪ್ರಬಲ ಗುಣನೇ ಆಗಿರ್ತದೆ. ಇನ್ನು ಜೈಲ ಮೂಲಕ ನೀರಿನ ಸಾಗಾಣಿಕೆಯನ್ನು ಎಲೆಗಳ ಪತ್ರರಂಧ್ರಗಳು ಅನುಕೂಲಿಸ್ತವೆ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಎಲೆಗಳ ಪತ್ರರಂಧ್ರಗಳ ಮೂಲಕ ಬಾಷ್ಪ ವಿಸರ್ಜನೆಯಿಂದ ಉಂಟಾಗುವ ಶೋಷಣೆಯ ಬಲದಿಂದ ಏನಾಗ್ತದಪ್ಪ ಅಂದ್ರೆ ಬೇರುಗಳಿಂದ ಹೀರಲ್ಪಟ್ಟ ನೀರು ಜಲ ಮೂಲಕ ದೇಹದ ಎಲ್ಲ ಭಾಗಗಳಿಗೆ ಸಾಗಿಸ್ತದೆ. ನೀರಿನ ಸಾಗಾಣಿಕೆ ಏಕಮುಖವಾಗಿದ್ದು ಮೇಲಕ್ಕೆ ಸಾಗಿಸ್ತದೆ. ಕಾಯಜ ರೀತಿಯ ಸಂತಾನೋತ್ಪತ್ತಿಯನ್ನು ರೈತರಿಗೆ ಒಂದು ವರದಾನ ಅಂತಾರೆ, ಏಕೆ ಅಂತ ಕೇಳಿದ್ದಾರೆ. ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಸಸ್ಯಗಳು ಶೀಘ್ರವಾಗಿ ಹೂ ಮತ್ತು ಹಣ್ಣನ್ನು ನೀಡ್ತವೆ. ಬೀಜ ಉತ್ಪಾದಿಸಿದ ಸಸ್ಯಗಳಲ್ಲಿ ಈ ವಿಧಾನ ಸೂಕ್ತ. ಹೆಚ್ಚು ಇಳುವರಿ ನೀಡುವ ರೋಗಮುಕ್ತ ಸಸ್ಯಗಳನ್ನು ಈ ವಿಧಾನದಿಂದ ಪಡಿಬಹುದು. ಕಡಿಮೆ ಸಮಯ ಮತ್ತು ವೆಚ್ಚದಲ್ಲಿ ಹೆಚ್ಚಿನ ಸಂಖ್ಯೆಯ ಸಸ್ಯಗಳನ್ನು ಬಳಸ್ಬೋದು ಅಂತಕ್ಕಂಥ ಈ 4 ಪಾಯಿಂಟ್ಸ್ಗಳನ್ನು ನೀವು ಏನು ಮಾಡಬೇಕಾಗಿತ್ತು, ಬರೀಬೇಕಿತ್ತು. ಮುಂದಿನ ಪ್ರಶ್ನೆ, ತಂದೆಯೊಬ್ಬನೇ ಮಗುವಿನ ಲಿಂಗವನ್ನು ನಿರ್ಧರಿಸಲಿಕ್ಕೆ ಹೊಣೆಗಾರನಾಗ್ತಾನೆ ಏಕೆ ಅಂತ ಕೇಳಿದ್ದಾರೆ. ಪುರುಷರ ವೈ ಮತ್ತು ಮಹಿಳೆಯರ ಎಕ್ಸ್ ಎಂಬ ಲಿಂಗ ವರ್ಣತಂತುಗಳನ್ನು ಹೊಂದಿರ್ತಾರೆ. ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಅವರ ಹುಡುಗ ಮತ್ತು ಹುಡುಗಿಯಾಗಿದ್ದರೂ ಎಕ್ಸ್ ವರ್ಣತಂತುವನ್ನು ಪಡೆಯುತ್ತಾರೆ. ಹೀಗಾಗಿ ತಂದೆಯಿಂದ ಅನುವಂಶೀಯಾಗುವ ವೈ ವರ್ಣತಂತುವಿನಿಂದ ಮಕ್ಕಳ ಲಿಂಗ ನಿರ್ಧರಿಸಲ್ಪಡುತ್ತದೆ. ತಂದೆಯಿಂದ ಎಕ್ಸ್ ತಂತು ಪಡೆದ ಮಗು ಹೆಣ್ಣು, ವೈ ವರ್ಣತಂತು ಪಡೆದ ಮಗು ಗಂಡು ಮಗುವಾಗಿ ಜನಿಸ್ತದೆ. 3 marks question. ತ್ಯಾಜ್ಯ ನಿರ್ವಹಣೆಯಲ್ಲಿ ಜೈವಿಕ ವಿಘಟನೀಯವಲ್ಲದ ತ್ಯಾಜ್ಯಗಳನ್ನು ಬೇರ್ಪಡಿಸುವುದರ ಅಗತ್ಯತೆಗಳನ್ನು ತಿಳಿಸಿ ಅಂತ ಕೇಳಿದರು. ಈ ತ್ಯಾಜ್ಯ ನಿರ್ವಹಣೆಯಲ್ಲಿ ಜೈವಿಕ ವಿಘಟನೀಯವಲ್ಲದ ತ್ಯಾಜ್ಯಗಳನ್ನು ಬೇರ್ಪಡಿಸುವುದು ತುಂಬಾನೇ ಅಗತ್ಯ. ಕಾರಣ, ಜೈವಿಕ ವಿಘಟನೀಯವಲ್ಲದ ವಸ್ತುಗಳನ್ನು ಬೇರ್ಪಡಿಸದೆ ಹೋದರೆ ಪರಿಸರ ಮಾಲಿನ್ಯ ಆಗ್ತದೆ, ಮಣ್ಣು ಮತ್ತು ನೀರು ಹಾಳಾಗ್ತದೆ. ಮತ್ತು ಪ್ರಾಣಿಗಳು ಜೈವಿಕ ವಿಘಟನೀಯವಲ್ಲದ ತ್ಯಾಜ್ಯಗಳನ್ನು ತಿಂದರೆ ಜೈವಿಕ ಪರಿಸರದಲ್ಲಿ ಜೀವಿಗಳು ಬದುಕೋದು ಕಷ್ಟಕರ, ಪರಿಸರದಲ್ಲಿ ಅಸಮತೋಲನ ಉಂಟಾಗ್ತದೆ ಅಂತಕ್ಕಂಥ ಅಂಶಗಳನ್ನು ನೀವು ಬರಿಬೇಕು. 32ನೇ ಪ್ರಶ್ನೆ, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ ತೋರಿಸುವ ಚಿತ್ರವನ್ನು ಬರೀರಿ. ಇಲ್ಲಿ ಸಿಂಪಲ್ ಆಗಿ ಈ ತನಾಗಿರ್ತಕ್ಕಂಥ ನೀವು ಏನು ಮಾಡಬಹುದಾಗಿದ್ದು ಚಿತ್ರವನ್ನು ಬರೆದು ಅದನ್ನ ಭಾಗಗಳನ್ನು ಗುರುತಿಸಬಹುದಿತ್ತು. ಮುಂದಿನ ಪ್ರಶ್ನೆ, ಕೆಳಗೆ ನೀಡಲಾದ ರಚನೆಯಲ್ಲಿ ಬಿ ಎಂದು ಗುರುತಿಸಲಾದ ಭಾಗದಲ್ಲಿ ಜರುಗೋ ಪ್ರಕ್ರಿಯೆಯನ್ನು ಹೆಸರಿಸಿರಿ, ಈ ಕ್ರಿಯೆಯ ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. ಸೊ ಇದನ್ನು ಬಿ ಅಂತ ಏನು ಮಾಡಿದ್ದಾರೆ ಅವರು ಸೂಚಿಸಿದ್ದಾರೆ ಕ್ವಶನ್ ಪೇಪರಲ್ಲಿ. ಇದನ್ನು ಲೋಮನಾಳಗಳು ಅಂತ ಕರೀತಾರೆ. ಇದು ರಕ್ತದಿಂದ ಯೂರಿಯಾ ಮತ್ತು ಯೂರಿಕ್ ಆಮ್ಲಗಳಂತ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ತೆಗೆದುಹಾಕುವ ಕೆಲಸವನ್ನು ಇದು ಮಾಡ್ತದೆ. ಮುಂದಿನ ಪ್ರಶ್ನೆ, ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರ ಬರೀರಿ, ಅದರಲ್ಲಿ ಅನುಮಸ್ತಿಷ್ಕ ಮತ್ತು ಪಾನ್ಸ್ ಅನ್ನು ಗುರುತಿಸ್ರಿ ಅಂತ ಕೇಳಿದ್ದಾರೆ. ಸೊ ಇದು ಪಾನ್ಸ್ ಅಂತ ಬರ್ತದೆ, ಇದು ಎಸ್ ಸೆರೆಬ್ರಮ್ ಅಂತ ಬರ್ತದೆ. ಸೊ ಎರಡೂ ಕೇಳಿದ್ರು, ಒಂದು ಪಾನ್ಸ್ ಕೇಳಿದ್ದಾರೆ, ಒಂದು ಸೆರೆಬೆಲ್ಲಮ್ ಕೇಳಿದ್ದಾರೆ. ಸೊ ಅದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಗುರುತಿಸಬೇಕಾಗಿತ್ತು. 35, ದುಂಡನೆಯ ಹಳದಿ ಬಣ್ಣದ ಬೀಜಗಳನ್ನು RRYY ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಸುಕ್ಕಾದ ಹಸಿರು ಬಣ್ಣದ ಬೀಜಗಳನ್ನು RRYY ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣ ಮಾಡಿದರೆ ಈ ಸಂಕರಣದ F2 ಪೀಳಿಗೆಯಲ್ಲಿ ದೊರೆತ ಫಲಿತಾಂಶಗಳನ್ನು ತೋರಿಸುವ ಚಕ್ಕರ್ ಬೋರ್ಡ್ ಬರಿಬೇಕು. F2 ಪೀಳಿಗೆಯಲ್ಲಿ ಉಂಟಾದ ಸಸ್ಯಗಳ ವ್ಯಕ್ತರೂಪ ಅನುಪಾತ ಏನು ಅಂತ ಕೇಳಿದ್ದಾರೆ. ಸೊ ದುಂಡನೆಯ ಹಳದಿ ಬಣ್ಣದ ಬೀಜ, ಸುಕ್ಕಾದ ಹಸಿರು ಬಣ್ಣದ ಬೀಜ, RRYY RRYY RY RY. So ದುಂಡನೆ ಹಳದಿ ಬೀಜ RRYY ಆಗ್ತದೆ. ಸ್ವಕೀಯ ಪರಾಗಸ್ಪರ್ಶ ಬರ್ತದೆ. F2 ಪೀಳಿಗೆ checker board RY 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 YY. So capital small capital small ಗೊತ್ತಿರಬೇಕು.
ದುಂಡನೆ ಹಳದಿ ಬೀಜ 9, ದುಂಡನೆ ಹಸಿರು ಬೀಜ 3, ಸುಕ್ಕಾದ ಹಳದಿ 3, ಸುಕ್ಕಾದ ಹಸಿರು 1. ಸೊ ವ್ಯಕ್ತವಾಗುವ ಅನುಪಾತ 9:3:3:1 ಬರೀಲೇಬೇಕು. ಇನ್ನೊಂದು ಪ್ರಶ್ನೆ ಇದೆ. ಎತ್ತರವಾದ ಬಟಾಣಿ ಸಸ್ಯವನ್ನು ಟಿಟಿ ಗಿಡ್ಡವಾದ ಬಟಾಣಿ ಸಸ್ಯದೊಂದಿಗೆ ಟಿಟಿ ಸಂಕರಣಗೊಳಿಸಲಾಗಿದೆ. F1 ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳ ವಿಧವೇನು? F1 ಪೀಳಿಗೆಯ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ F2 ಪೀಳಿಗೆಯಲ್ಲಿ ದೊರೆತ ಫಲಿತಾಂಶಗಳನ್ನು ತೋರಿಸೋ ಚಕ್ಕರ್ ಬೋರ್ಡ್ ಬರೀರಿ. ಇಲ್ಲಿ ಉಂಟಾದ ಸಸ್ಯಗಳ ವ್ಯಕ್ತರೂಪ ಅನುಪಾತ ಏನು ಅಂತ ಕೇಳಿದ್ದಾರೆ. ಸೊ ಎತ್ತರವಾದ ಬಟಾಣಿ ಸಸ್ಯವನ್ನು ಟಿಟಿ, ಗಿಡ್ಡವಾದ ಬಟಾಣಿ ಸಸ್ಯ ಸ್ಮಾಲ್ ಟಿಟಿದೊಂದಿಗೆ ಸಂಕರಣ ಮಾಡಿದಾಗ F1 ಪೀಳಿಗೆಯಲ್ಲಿ ಎಲ್ಲವೂ ಎತ್ತರದ ಬಟಾಣಿ ಸಸ್ಯಗಳೇ ದೊರೀತಾವೆ. ಸೊ F2 ಪೀಳಿಗೆ ಚಕ್ಕರ್ ಬೋರ್ಡ್ TT TT. So ಇದನ್ನು ನೋಡ್ಕೊಳ್ರಿ. ಅವಾಗ ಶುದ್ಧ ಎತ್ತರ, ಎತ್ತರ ಶುದ್ಧ ಗಿಡ ಅಂತ ಬರ್ತದೆ. ಸೊ ಎತ್ತರ ಕುಬ್ಜದ ಅನುಪಾತ 3:1 ಅಂತ ಬರಬೇಕು. 36A ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಕ್ರಿಯೆಗಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ ಎಂದು ಪರಿಗಣಿಸಬಹುದು, ಸಮರ್ಥಿಸಿರಿ. ಪ್ರಚೋದನೆ ಉಂಟಾದಾಗಿನಿಂದ ಪ್ರತಿಕ್ರಿಯೆ ಏರ್ಪಡುವವರೆಗೂ ನರ ಸಂದೇಶವು ಹಾದು ಹೋಗುವ ಮಾರ್ಗವನ್ನು ಪರಾವರ್ತಿತ ಚಾಪ ಅಂತೀವಿ. ಶಾಖದ ಸಂವೇದನೆಯ ಬಗ್ಗೆ ಯೋಚಿಸುವುದಕ್ಕೆ ಬದಲಾಗಿ ಒಂದು ವೇಳೆ ಸ್ನಾಯುಗಳನ್ನು ಸರಳ ರೀತಿಯಲ್ಲಿ ಚಲಿಸುವಂತೆ ಮಾಡುವ ನರಗಳಿಗೆ ಶಾಖವನ್ನು ಗುರುತಿಸುವ ನರಗಳನ್ನು ಸಂಪರ್ಕಿಸಿದರೆ ಒಳಹರಿವು ಪ್ರಕ್ರಿಯೆ ಹೊರಹರಿವು ಪ್ರಕ್ರಿಯೆ ಮೂಲಕ ಅದಕ್ಕೆ ಪ್ರತಿಕ್ರಿಯಿಸುವುದನ್ನು ಬಹುಶಃ ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಆದ್ದರಿಂದ ಇದು ಪರಿಣಾಮಕಾರಿಯಾಗಿದೆ ಅಂತ ಬರಿಬೇಕು. ಬಿ ಸಸ್ಯವೊಂದು ಒಂದು ದಿಕ್ಕಿನಿಂದ ಬೆಳಕನ್ನು ಗ್ರಹಿಸಿದಾಗ ಸಸ್ಯ ಬೆಳಕಿನ ದಿಕ್ಕಿನ ಕಡೆಗೆ ಬಾಗಿದಂತೆ ಕಾಣ್ತದೆ. ಈ ಪ್ರಕ್ರಿಯೆಗೆ ಕಾರಣ ಏನು ಅಂತ ಕೇಳಿದ್ರು. ಬೆಳೀತಕ್ಕಂಥ ಸಸ್ಯಗಳು ಬೆಳಕನ್ನು ಗ್ರಹಿಸಿದಾಗ ಅದು ಕಾಂಡದ ತುದಿಯಲ್ಲಿ ಆಕ್ಸಿನ್ ಎಂಬ ಹಾರ್ಮೋನು ಸಂಶ್ಲೇಷಿಸಲ್ಪಟ್ಟು ಜೀವಕೋಶಗಳು ಉದ್ದವಾಗಿ ಬೆಳೀತಾವೆ. ಯಾವಾಗ ಬೆಳಕು ಸಸ್ಯದ ಒಂದು ಕಡೆಯಿಂದ ಪಸರಿಸಲು ಪ್ರಾರಂಭಿಸುತ್ತದೆಯೋ ಆವಾಗ ಆಕ್ಸಿನ್ ಕಾಂಡದ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ತದೆ. ಆಕ್ಸಿನ್ ನೆರಳಿನ ಭಾಗದಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದಿಸ್ತದೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಅಲ್ಲಿ ಬರಿಬೇಕಾಗಿತ್ತು. ಮತ್ತೇನು ಬರಿಬೇಕಾಗಿತ್ತಂದರೆ ಹೀಗೆ ಸಸ್ಯ ಬೆಳಕಿನ ಕಡೆಗೆ ಬಾಗ್ತದೆ ಅನ್ನೋದನ್ನೇ ಇತ್ತು. 4 ಮಾರ್ಕ್ಸ್ ಕ್ವಶನಲ್ಲಿ ಮಾನವನ ದೇಹದಲ್ಲಿರುವ ರಕ್ತನಾಳಗಳ ವಿಧಗಳನ್ನು ಬರಿಬೇಕು, ಪ್ರತಿಯೊಂದರ ಕಾರ್ಯಗಳನ್ನು ಕೇಳಿದ್ದಾರೆ. ಸೊ ಏನಿತ್ತಪ್ಪ ಅಂತಂದ್ರೆ ಅಪಧಮನಿ, ಅಭಿಧಮನಿ, ಲೋಮನಾಳಗಳಂತೂ 3 ಬರ್ತಾವ. ಅಪಧಮನಿ ಹೃದಯದಿಂದ ಆಕ್ಸಿಜನ್ ಸಮೃದ್ಧ ರಕ್ತವನ್ನು ದೇಹದ ಪ್ರತಿಯೊಂದು ಭಾಗಕ್ಕೆ ಕೊಂಡೊಯ್ತದ. ಅಭಿಧಮನಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಕೋಶೀಯ ಹಂತದಲ್ಲಿ ಕವಲೊಡೆದ ಸಣ್ಣ ಲೋಮನಾಳಗಳಿಗೆ ಪದಾರ್ಥಗಳನ್ನು ಜೀವಕೋಶಕ್ಕೆ ತಲುಪಿಸ್ತಾವ. ಲೋಮನಾಳಗಳು ಒಟ್ಟಿಗೆ ಸೇರಿ ಜೀವಕೋಶದಲ್ಲಿನ ತ್ಯಾಜ್ಯ ವಸ್ತುಗಳನ್ನು ಅಭಿಧಮನಿಗೆ ಕೊಂಡೊಯ್ತಾವ. ಅಭಿಧಮನಿಗಳು ರಕ್ತವನ್ನು ಪುನಃ ಹೃದಯಕ್ಕೆ ಕೊಂಡೊಯ್ತವೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಬರಬೇಕು. ಇದು ಅಪಧಮನಿಗಳಂತಾನೆ ಇದೆ. ಎಸ್, ಇಮ್ಮಡಿ ಪರಿಚಲನೆ ಅಂದರೆ ಏನು? ರಕ್ತ ಒಂದು ಸಂಪೂರ್ಣ ಪರಿಚಲನೆಯಲ್ಲಿ 2 ಬಾರಿ ಹೃದಯವನ್ನು ಪ್ರವೇಶಿಸುವುದರಿಂದ ಇದನ್ನು ಇಮ್ಮಡಿ ಪರಿಚಲನೆ ಅಂತ ಕರಿತೀವಿ. ಮಾನವನ ಪುರುಷ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣ ಮತ್ತು ಪ್ರೋಸ್ಟೇಟ್ ಗ್ರಂಥಿಯ ಪಾತ್ರವೇನು? ವೃಷಣಗಳು ವೀರ್ಯಾಣು ಉತ್ಪತ್ತಿ ಮಾಡ್ತಾವ, ಟೆಸ್ಟೋಸ್ಟೆರಾನ್ ಹಾರ್ಮೋನ್ಗಳನ್ನು ಸ್ರವಿಸ್ತಾವ. ಪ್ರೋಸ್ಟೇಟ್ ಗ್ರಂಥಿ ಸ್ರವಿಸುವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನು ಕೊಡ್ತಾವ.
ಭ್ರೂಣವು ತಾಯಿಯ ರಕ್ತದಿಂದ ಪೋಷಣೆಯನ್ನು ಹೇಗೆ ಪಡೀತದೆ ವಿವರಿಸಿರಿ. ಜರಾಯುವಿನ ಮೂಲಕ ಭ್ರೂಣ ತಾಯಿಯ ರಕ್ತದ ಮೂಲಕ ಪೋಷಣೆಯನ್ನು ಪಡೀತದೆ. ಜರಾಯು ತಟ್ಟೆಯಂತ ರಚನೆಯಾಗಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿದೆ. ಇದು ಭ್ರೂಣದ ಅಂಗಾಂಶ ಭಾಗದಲ್ಲಿ ವಿಲಯಗಳನ್ನು ಹೊಂದಿದೆ ಮತ್ತು ತಾಯಿಯ ಕಡೆಗಿನ ಭಾಗದಲ್ಲಿ ವಿಲಯಗಳನ್ನು ಸುತ್ತುವರೆದಂತೆ ಕಾಣ್ತದೆ. ಇದು ತಾಯಿಯಿಂದ ಭ್ರೂಣಕ್ಕೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಹಾದು ಹೋಗಲು ವಿಶಾಲವಾದ ಮೇಲ್ಮೈ ಒದಗಿಸ್ತದೆ. ಬೆಳೀತಕ್ಕಂಥ ಭ್ರೂಣ ತ್ಯಾಜ್ಯ ಪದಾರ್ಥಗಳನ್ನು ಉತ್ಪತ್ತಿ ಮಾಡುತ್ತದೆ. ಅವುಗಳನ್ನು ತಾಯಿಯ ರಕ್ತಕ್ಕೆ ಪ್ಲಾಸೆಂಟಾದ ಮೂಲಕ ವರ್ಗಾಯಿಸಿ ಹೊರಹಾಕಲಾಗ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಮಾನವರಲ್ಲಿ ಅನುಸರಿಸುವ ವಿವಿಧ ಗರ್ಭ ನಿರೋಧಕತೆಯ ವಿಧಾನಗಳು ಯಾವುವು ಕೇಳಿದ್ರು. ಗರ್ಭ ನಿರೋಧಕತೆ ವಿವಿಧ ವಿಧಾನಗಳಲ್ಲಿ ಶಿಶ್ನದ ಮೇಲೆ ಕಾಂಡೋಮ್ ಧರಿಸೋದು, ಯೋನಿಯೊಳಗೆ ಚೀಲ ಅಳವಡಿಸೋದು, ಹಾರ್ಮೋನ್ ಸಮತೋಲನಗೊಳಿಸುವ ಔಷಧ ಮತ್ತು ಮಾತ್ರೆಗಳ ರೂಪದಲ್ಲಿ ತೆಗೆದುಕೊಳ್ಳೋದು, ಗರ್ಭ ನಿರೋಧಕ ವಸ್ತುಗಳಾದ ವಂಕಿ ಅಥವಾ ಕಾಪರ್ಟಿಗಳನ್ನು ಬಳಕೆ ಮಾಡೋದು, ಶಸ್ತ್ರಕ್ರಿಯಾ ವಿಧಾನಗಳನ್ನು ಬಳಸಬಹುದು. ಇನ್ನು ತುಂಡರಿಕೆ ಮತ್ತು ಪುನರುತ್ಪಾದನೆ ನಡುವಣ ವ್ಯತ್ಯಾಸ. ತುಂಡರಿಕೆ ಅಂದ್ರೆ ಇದು ಒಂದು ಜೀವಿಯ ಬೆಳವಣಿಗೆ ಹೊಂದಿದ ನಂತರ ಅನೇಕ ಸಣ್ಣ ಸಣ್ಣ ತುಂಡುಗಳಾಗಿ ಈ ತುಂಡುಗಳು ಹೊಸ ಜೀವಿಗಳನ್ನಾಗಿ ಬೆಳೆಯುವ ವಿಧಾನ. ಇದು ಕೇವಲ ಸರಳವಾದ ದೇಹ ರಚನೆ ಹೊಂದಿರುವ ಬಹುಕೋಶ ಜೀವಿಗಳಲ್ಲಿ ಕಂಡುಬರುವ ಸರಳ ಸಂತಾನೋತ್ಪತ್ತಿ ವಿಧಾನ. ಪುನರುತ್ಪಾದನೆ ಅಂದರೆ ಇದು ಸಂಪೂರ್ಣವಾಗಿ ವಿಭೇದೀಕರಿಸಿದ ಒಂದು ಜೀವಿ ಯಾವುದೇ ಕಾರಣದಿಂದ ತುಂಡಾದರೆ ಅದನ್ನು ಅನೇಕ ಚೂರುಗಳಾಗಿ ಮುರಿದು ಹೋದರೆ ಈ